ಹಾ, ನಾವಟ್ ನೋಡಿದಂಗ
ನಮ್ ನಾ ಏನ ನಮ್ ಗಾಡಿ ಎಲ್ಲಿ ಹೋಗ್ತಿದ್ಲ ಅಲ್ಲಿ ಹೋಗ್ತೀನ. ಅದ್ರ ಮೇಲೆ ಅದ.
ನಾವಟ್ ನೋಡಿದಂಗ ಆತು.
ಸುಮ್ಮ ವರ್ಷ ಒಮ್ಮೆ ಖರ್ಚಿಗೆ ರೊಕ್ಕ ಬಂದಂಗ ಏನೋ ಅಂತಾರಲ್ಲ, ಸ್ಕಾಲರ್ಶಿಪ್ ಆ ಟೈಪ್ ಈ ಟೈಪ್ ಬರ್ತಾರ, ಆ ಟೈಪ್ ಬಂದಂಗ ನೋಡ.
ಅದ ಕಾಯ್ತಾ.
ನಂದು ಮತ್ತ ದೊಡ್ಡ ಬಂದಂಗ ಅದು ಮೂವತ್ತ.
ಏನ್ ದೌಡಲ ಮತ್ತಿದ ಏನ ನಿಂದ?
ನಂದು ಮನೆ ಮನೆ ಚಾಲೋ ಐತಿದ. ನಾ ವಿಡಿಯೋ ಹಾಕಿಲ್ಲ ಒಂದ್ ತಿಂಗಳ, ಒಟ್ಟ ನಡ್ಬರ್ಕ್ ವಿಡಿಯೋ ಹಾಕಿಲ್ಲ.
ಅವ್ ನಡ್ಬಾರ್ಕ ಹಾಕಿದ್ದಿಲ್ಲ ಬಿಡ.
ಯಾಕಂದ್ರ ಗಣಕ ಹೋಗ್ಲಿಲ್ಲ, ದೂರದ್ದು ಹೋಗ್ಲಿಲ್ಲ ನಾ.
ಮೂವತ್ತೇಮೇನ
ಮೂವತ್ತು ಡಾಲರ್ ಆಗ್ಯಾವ. ಈ ಸಬ್ಸ್ಕ್ರೈಬ್ ಅಟ್ಟ ಮೆಸೇಜ್ ಮಾಡೋದು ಇದಲ್ಲ ಲೈವ್ದಾಗ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ನೀ ಎಲ್ಲಿ ಮೆಸೇಜ್ ಮಾಡಕ್ ಬರ್ತೈತಿ? ನನಗೆ ಗೊತ್ತ, ಅದೇನು ಗೊತ್ತಿಲ್ಲ, ಲೈವ್ ಆಟ ಬರೋದಿಲ್ಲ.
ನೀ ಬರೋದಿಲ್ಲನ?
ಅವ್ರ ಅವ್ರೇನ್ ಮೆಸೇಜ್ ಮಾಡ್ತಾರ, ಸುಮ್ಮ ಮಾತಾಡ್ದಟ ನಮಗ.
ಅಂದ್ರ ಅವ್ರ ಸಬ್ಸ್ಕ್ರೈಬ್ ಯಾರು ಇರ್ತಾರಲ್ಲ ಅವ್ರ ಅಟ್ಟ ಮೆಸೇಜ್ ಮಾಡೋಂಗಿಡುದು.
ಹಾ, ಏ ನಮಗೇನು ಗೊತ್ತಿಲ್ಲಪ್ಪ ಅದು ಮತ್ತ.
ಈಗ ಅದನ್ನ ಮಾಡಿ ಈಗ ನಂದು ಯಾ ಸಬ್ಸ್ಕ್ರೈಬ್ ಇಲ್ಲ ಇಲ್ಲಿ ನಿಂದೈತನ?
ಹ್ಞೂ ಆಯ್ತಲ್ಲ.
ಇದು ಇದು ಟ್ವೆಂಟಿ ನೈನ್ ಪ್ರೋ ಇದೆ ಅಂದಾಗ ನಾನು ಟ್ವೆಂಟಿ ನೈನ್ ಇ ಐತಿ.
ಅದಕ್ಕೆ ಸರಿ ಇದೆ ಬೇಕು.
ನಿಂದ ಮೂವತ್ತೆರಡು ಅದ. ನಾವು ಇದ್ದ ತಗೋಕ್ ಮಾಡಿನೆ ಸುಮ್ಮ ಅಟ್ಟ ಇದು ಚಲೋ ಅನ್ಸ್.
ಪ್ರೋ ಬಂದತ್ಲ, ಪ್ರೋಟಿ ಪ್ರೋ ಅಂತ ತೊಗೊಂಡ್ಬಿಡಪ್ಪ ಗಪ್ಪ.
ಯಾವ್ದಪ್ಪ?
ಇವು ಫೋರ್ಟಿ ಪ್ರೋ ಅವನು ಐವತ್ತು ಲಕ್ಷ ಇಲ್ಲ ಏನಾರು ಹಾಕಿದ ಬೇಕಾದಂತ ನೋಡ್ತಾನ.
ಅದೆಲ್ಲ ಆಯ್ತು ಬಿಡು ಮಾರಾಯ. ನಾವು ಇವಂದ ಇವನ್ ದರ್ಯಾಪಂದ ದರ್ಯಾಪ್ ಮಾನ್ಯ ತೊಗೊಂಡಾನ ಎಷ್ಟೋ ನಾಲ್ಕು ಸಾವಿರ ತೊಗೊಂಡ.
ಪ್ರೋ ತೊಗೋಬೇಕು ಮಾತ್ರ, ಪ್ರೋ ತೊಗೋಬೇಕು ಮಾತ್ರ. ಪ್ರೋ ತೊಗೊಂಡ್ರೆ ಏನಾದ್ರು ಕೆಲಸ
ಕಾಟ ಎಲ್ಲ ಬರಾಬರಿ ಇದಾವ ನೋಡಪ್ಪ.
ಇವರು ನಾಲ್ಕು ಜಿ ಬಿ ವಿಡಿಯೋ ತೊಗೋಕಪ್ಪ.
ಕಾಟ ಎಲ್ಲ ಬರಾಬರಿ ಇದಾವ. ಎಲ್ಲಾ ಗಾಡಿ ಕಾಟಗಳ ಬರೋಬ್ಬರಿ ಇದಾವತ್ತ. ಬರಾತಾವ, ಒಂದ್ ಹತ್ತು ನಿಮಿಷ ತಡಿಬೇಕು, ಒಂದ್ ಐದ್ ನಿಮಿಷ. ಅಲ್ಲ, ಲಾಸ್ಟ್ನೇ ರೋಡ್ನ ಇನ್ನ ಹತ್ತು ಕೆಜಿ ಕಡಿಮೆ ಇದೆ. ಆ ಪವನಾರ ಮೇಲೆ ಹತ್ತಿ ಹೊಡ್ಯಾತ್ಲ ಹುಡುಗ, ನಾ ಹತ್ತು ಕೆಜಿ ಕಡಿಮೆ ಇದೆ ಅದಕ್ಕೆ.
ಸೆಮಿಫೈನಲ್
ಅತ್ತ ಹೋಗ್ಬಾಣ.
ಗಾಡಿ ಬರ್ಬೇಕು.
ಲಾಸ್ಟ್ ಒಂದು ಕೈ ಆಗೋದು ಮನ.
ಬೈ ಇನ್ನೇನು ಆಗುಲ್ರಿ, ಇನ್ಯಾಕೆ ಬೈ ಆಗೈತಿ? ನಾಲ್ಕ ನಾಲ್ಕ.
ನಾಲ್ಕು ಆಡಿದ್ರ ನಾಲ್ಕು ಆಡಿ ಆತ್ಲ. ನೀ ಇದ್ರೊಳಗ ರೆಮ್ನಿ ಹಾಕ್ಬೇಡವನ.
ಹಂಗಲ್ಲ,
ಹಾಂ,
ನಿನ್ ಫೋಟೋ ರೆಮ್ನಿ ಹಾಕ್ಬಾರ್ದು ಸುಳ.
ಅದಕ್ಕ ಮರಿ ಸುನಾಮಿಗೆ
ಯಾಕ
ಹಾಕಿ ನಾವು ನೀ ರೆಮ್ನಿ ಹಾಕಿ ಹಾಕ್ತಿವ.
ಕ್ಲಿಯರ್ ಆಗರಿ ನಮ್ಮ.
ಏ ಪ್ಲೇಯರ್ ಆಟ ಆಟ ರೆಮ್ನಿ ಹಾಕಿರ ಸರಿ ಅನ್ಸ್ತದ. ಅಂದ್ರ ಬ್ಯಾಕ್ ಗ್ರೌಂಡ್ ಬ್ಲರ್ ಬರ್ತೈತೆ ಅದ.
ಹಾಂ, ಮರ ಸುಮ್ ನಾನು ಹಂಗ ಆಗ.
ಏ ಏನ್ ಹಾಕತ್ತಾನ
ರೆಮ್ನೆ ಹಾಕದಾನ ಅವನ
ಏನ ಮೀನ್ ಹಾಕದ ಮ್ಯಾಲಿನ ಬೋನರ ಬ್ಯಾನರ ಮರ ಫ್ಲಿಪ್ಕಾರ್ಟ್ ಹೋಗಿ ಎಲ್ಲ ಎಚ್ ಡಿ ಹಾಕಿಪ್ಪ, ಫುಲ್ ಪವರ್ಫುಲ್ ಆಗಿಬಿಡ್ತೈತೆ ಅದ.
ಫೋಟೋ. ಹಾ
ಮತ್ತ್ ರಿಮೀನ್ ಹೆಂಗ್ ಹಾಕಿದೆ ಅಂದ್ರೆ ಎಲ್ಲ ಮಬ್ಬ ಮಬ್ಬ ಆಗ್ಬಿಡ್ತೈತೆ ಅದ.
ಮಬ್ಬ ಆಕೈತೆ ಅದು. ಮುಖ ಸ್ಮೂತ್ ಆಕೈತೆ ಅದ ರೆಮ್ನ್ಯಾಗ.
ಹಾಂ
ಅದು ಇದಾಗಿ ಬಿಡೈತೆ ಅದು. ನೀ ಅದಕ್ಕೆ ರೆಮ್ನೆ ಹಾಕ್ತೀರ ಅವನ?
ಹಾಂ,
ಹಾಕ್ಬಾರ್ದು ಅವನ. ನಾಲ್ಕು ಕಡಿಯನ್ನ ಟಿಪ್ಪು ಸುಲ್ತಾನ, ಮರಿ ಸುನಾಮಿ, ನಾಗನೂರ್ ದಾದಾ, ಜಗದಂಬ.
ತೊಂಬತ್ತು.
ಲಾಟ್ರ ಸದ ಬಿಡಪ್ಪ. ನೀನೇ ನಾಲ್ಕು ಆಡಿದವು ಇವತ್ತು. ನಮ್ಮ ಎಲ್ಲ ಏನೋ ಯಾವ ಬರ್ತಾನ ಅವ್ನ ಫೋನ್ಯಾಗ ವಿಡಿಯೋ ಮಾಡ್ಬೇಕು.
ಏನು ಬಾ ಅಣ್ಣ.
ಈ ಸೋದ ಬಡಿಗೋರ.
ಫೈನಲ್ ಫೈನಲ್ ಸಮಾಧಾನ ಆಡ್ಸೋಣ. ಎಲ್ಲಾರು ಗ್ರೌಂಡ್ ಬಿಟ್ಟು ಎಲ್ಲಾರು ಕಮಿಟಿ ಹೊರಗೆ.
ಏ ನಮಸ್ಕಾರ ರೀ.
ನಮಸ್ಕಾರ ರೀ. ಇಲ್ಲದಾರ ಯಾವಲ್ಲ ಅಸ್ತಿ ಅಸ್ತಿ ಇಲ್ಲದಾರ ಯಾವಲ್ಲ ಲೈವ್ ಇಲ್ಲ.
ಏ ಆ ವಿಡಿಯೋ ಮಾಡ್ಬೇಕು ನೀ, ವಿಡಿಯೋ ಮಾಡಬೇಕ ಮಾಡ್ತಲ್ಲ ಮತ್ತ. ಲೈವ್ ಇಟ್ಟನೆ ಈಗ ಈಗ ಜಸ್ಟ್ ಇಟ್ನೆ, ಈಗ ಜಸ್ಟ್ ಇಟ್ನೆ ಮೂರ.
ಇದೇ ಇಟ್ಟಿನಿ ಬರ್ಲಿಲ್ಲ.
ನಾ ಈಗ ಬರೋದು ಈಗ ಬನ್ಯ.
ಇಲ್ಲೇ ಇದ್ಲಿ ಆಗ.
ಅದ ಬರೋದು ಈಗ ಬಂದಾನೆ. ಇವ ಮುಗ್ದು ಬನ್ನಿ. ನೀ ಆ ಕಡೆ ಹೊಂಟಿದ್ಲ ಗಾಡಿ ಆ ಕಡೆ
ಇಟ್ಟಿದ್ಲಿ ಅದ್ರಾಗ ಜಗು ಮುಂದೆ.
ಬಾ. ಇದು ಐತ್ ನೋಡ್ರಿ, ಇದು ನಾಲ್ನೂರು ಅದ ಏನ ಐತೆ ನಂಬರ್ ಆಯ್ತು. ಬಾಲ ವಿಡಿಯೋ ಮಾಡಕ್ಕೆ.
ನೀರು ಕೊಡು ಬರಮ್ಮ.
ನೀರು ಇಲ್ಲೇ ಕಡೆಗೆ ಬರ. ಏ ಎಮ್ನೆ ಬಾ ಇಲ್ಲಿ.
ಅಲ್ಲೇ ನಾನು
ಏ ಬರ.
ಇಲ್ಲ ಲೈವ್ ಟುಗೆದರ್ ಐತ್ ನೋಡ. ಇದ್ರ ಬದ್ರ ಇದ್ರ ಬದ್ರ ಐತ್ ನೋಡು.
ಏನ್ ಇದ್ರ ಬಂದ್ರ ಬೇಡ.
ಆಚೆ ಸೈಡ್ ನೀನ್ ಕಾಣ್ ನೀನ್ ತೋರ್ಸೋದೈತಿ ಸೈಡ್.
ಹ್ಞೂ ಸರಿ ಅನ್ಸೋದಿಲ್ಲ ಅದು. ನಾ ಸಬ್ಸ್ಕ್ರೈಬ್ ಇದ್ದಾರ ಆಟ ಮಿಸ್ ಮಾಡೋ ಇಟ್ಟನೆ. ದೊಂಡು ಅಣ್ಣ thank you. ಕೊಡು ಬರೋದಡ. ಲೈವ್ ನೀ ಒಬ್ಬ ಈಗ ಬನ್ನಿ. ನಾನು ಲೈವ್ದಾಗ ಮನೆಗೆ ಹೋಗಿನಿ, ಈಗ ಬಂದನ್ ಬೆಳಿಗ್ಗೆ. ಗೌಡ್ರುಗಳು ಗೌಡ್ರುಗಳು ಬಂದಿಲ್ಲ. ನಾಲ್ಕುನೂರು ಗಾಡಿ ತೋರಿಸು ಗಪ್ಪನ ಹಚಿಡಿ ಐತಿ ಐತನ್ ಫೈನಲ್ ಐತಿ. ನಾ ಗಾಡಿ ನಾಲ್ಕುನೂರ್ದಾದನು ಐತಿ.
ಯಾವ
ಬರಕಪ್ಪ
ಫಸ್ಟ್ ಪ್ರೈಸ್
ನೀವೆಲ್ಲ ಪುನಃ ಬರೋಲ್ಲ ಅವ್ನ ಫೋನ್ಯಾಗ ವಿಡಿಯೋ ಮಾಡ.
ಟೆನ್ ತೌಸಂಡ್
ಸುನಾಮಿ ಸುನಾಮಿ ಮರಿ ಸುನಾಮಿ.
ಎರಡು ಕಿಲೋ ಕಂಬತ್ತು.
ಯಾವಲ್ಲ
ಹತ್ತು ಕಿಲೋ ಹತ್ತು ಕಿಲೋ ಇಟ್ಟಿತ್ತು.
ಯಾವ್ದೋ ಒಂದು ಹತ್ತು ಕಿಲೋ ಕಡಿಮೆ ಬಂದೈತೆ ಒಟ್ಟ ಸಮ ಐತಿ ಒಟ್ಟ. ಬಾ
ನಿಂದು ಹವಾ ಆತ ಮತ್ತೆ ಹತ್ತು ಕಿಲೋ ಕಂಬತ್ತು ಹೊಡ್ದಾನಂದ್ರೆ.
ಆ ಗಾಡಿ ಜಗತ್ತೈತಿ ಬರೋ ಗಾಡಿ ಟೈರ್ ಹಿಡ್ಯಾಕ ಹೋದ್ರೆ ಜಗತ್ತವ. ನೀ ಹತ್ತು ಕಿಲೋ ಅಲ್ಲ ಐವತ್ತು ಕಿಲೋ ನೀ ಟೈರ್ ಎಂಟು ಮೇ ಟೈರ್ ಬೇಕು
ಫೈನಲ್ ಆಡ್ಸಂಗಿಲ್ಲ ಅಣ್ಣ.
ಎಲ್ಲಿ ಮತ್ತೆ ಅಲ್ಲೇನಿಲ್ಲ ಅಲ್ಲ
ಅಲ್ಲ ಆಗೈತಿ ಇಲ್ಲ.
ಆಗೈತೆ ನಂಬರ್ ಐತೆ. ಹಿಡ್ಕಲ್ ಗಾಡಿ ಏನಪ್ಪ ಹಿಡ್ಕಲ್ ಗಾಡಿ ಸೋತೈತೇನ ಏನೋ ಗೇರ ಅಟ್ಕಾಶ್ ಐತೈತನ
ಕಡೆ ನಿತ್ರ ಚಂದ ಬರ್ತೈತಿ.
ಚಿಡೆ ನಿಲ್ಲದ.
ಫೋನ್ ಆ ಕಡೆ ಹೊಳ್ಸಿದ್.
ಆ ಸುನಾಮಿ ಜೋಡಿ ಬೀಳ್ತಂದ್ರ ಅವ್ನ್ ಕೆಬ್ಬ ಹಾ ಯಾವೆಲ್ಲ ಬರ್ತಾರ ಕೆಲ.
ಏ ಯಾವ ಪಗಾರ ನಾವ ಸುಮ್ ವ್ಯವಹಾರ ಹೋಗಿಂದ ಕೇ ಕೊಂಗ ಯಾವ ಹೇಳ್ದ
ತೀರ್ಸಿ ಐತ್ ಅಂತಾರಲ್ಲ ಎಲ್ಲಾರು.
ಯಾವ ಹೇಳಿದಪ್ಪ
ತೀ ಅರ್ಥ ಲಡ್ಡಿ ಹಟ್ಬಿಡಿ.
ಲೈವ್ ಬಾಯ್ ಲೈವ್ ಬಿಟ್ಟು ಬರ್ಕೊ ನನಗೂ.
ತೀರ್ಸಿ ಅಲ್ಲ ತೀರ್ಸಿ.
ಕಮಿಟಿ ಮಾಲಕ್
ಸಂಗಪ್ಪ ಮತ್ತ
ನೀವು ಯಾರು ನೋಡ್ರಿ.
ಪೊಲೀಸ್ ಬರ್ತಾಳ.
ನೀವು ನಿಮ್ದ ಬಿಡ್ತಾರ ಈಗ ಬಡಿಗೆ ನಿಲ್ಬೇಡ್ರಿ ನೀವು ಹೇಳ್ಬಿಡಿ ಬಣ್ಣ ಐತದ.
ಹಾ ಇಲ್ಲಣ್ಣ, ಈ ಕಡೆ ನೋಡ್ದೈತಂದ್ರ ಅದು ಹೊಳ್ ಚಂದ ಮತ್ ಹೊಳಿ ಸೇರ್ಕೋಬೇಕ.
ರಾತ್ರಿ ಬಾತಾಕದು.
ಎಲ್ಲಾ ಗಾಡಿ ಈ ಕಡೆ ಜಗಾಕತ್ರ ಹಂಗ ಹೆಂಗ್ ಸಿಗ್ತಾವ?
ನಾವು ಮನಿಗೆ ಹೋಗಿ ಬಂದು ಬೆಳ್ತಂತ ಕಲಿಯದಾರ ಅಲ್ಲ.
ಎಲ್ಲಾ ಗಾಡಿಗಳು ಅಲ್ಲಪ್ಪ, ಫೈನಲ್ ಒಂದ.
ಫೈನಲ್ ಒಂದ, ಫೈನಲ್ ಒಂದ ಅದು.
ಮನಿಗೆ ಹೋಗಿದ್ರ ಅವ್ರು.
ಫಸ್ಟ್ ಸೆಕೆಂಡ್ ಯಾವ್ದು ಬರ್ತೈತ್ಲ ಅವ್ ಬೆಸ್ಟ್.
ಏ ನನಗೆ ಶೇರ್ ಮಾಡು, ಶೇರ್ ಮಾಡು.
ಶೇರ್ ಏನಾಕರ ಐತೆ ನಿನಗೆ ಅದು ನಿನ್ನ ಫೋನೇ ಬರತ್ತಲ್ಲ. ಎರಡು ನಮ್ಮ ಮರಿದದ ನಾಗ್ನೂರು
ಫೈನಲ್ ಒಂದ.
ಇಲ್ಲೇ ಮ್ಯಾಗ ಬಿದ್ರಿ ಇದು
ಐತೆ ನಂಬರ್ದಾಗ ಐತಿ.
ಎಲ್ಲೈತಿ?
ಮರಿದದಾಳ ಕೇಳಾತ.
ಯೂಟ್ಯೂಬ್ದಾಗ ಇನ್ಸ್ಟಾದಾಗ ಅಲ್ಲ.
ಮಂಜು ದಾದಾ ಯಾರಪ್ಪ?
ಲಾಟ್ ಆಡ್ಸರಿ ಅಂತ.
ಹೆಸರೇನು?
ನಾಗ್ನೂರ್ ದಾದಾ ಏನ ಐತೆ ಐತೇನ್ ದಾದಾ ಐತಿ ಗೌರಾಣಿ.
ಲೈವ್ ಐತಿ ಈಗ.
ನೀ ಇದನ್ನಿಲ್ಲ, ನೀ ಸಬ್ಸ್ಕ್ರೈಬ್ ಇಲ್ಲ.
ಎಲ್ಲೋ
ಏನ್ ಏನ್
ಏನ್ ಸಾಲೇನ ಈ ಡೇಟ್ ಆತ್ ನೋಡಿ. ಎರಡು ನೂರ ಹತ್ತು ಮಂದಿ ಹಿಡ್ಕೊ ನೋಡೋ ಅಲ್ಲಿ.
ಅವ್ರ ಸಾಲಿ ಬಿಟ್ಟಾರ ಅವ್ರ.
ಅಣ್ಣ
ಸಂಜೆ ನೋಡಿದಿಲ್ಲ ಹೆಂಗ್ ಬಂದಿರ್ತಾರ, ಕೆಣಕೆ ತಗೊಂಡ್ ಬಂದಿರ್ತಾರ.
ಅಣ್ಣ ಎಲ್ಲಾ ಡ್ರೈವರ್ ಬರ್ರಿಪ್ಪ ಇಲ್ಲಿ ಮುಂದ.
ಎಲ್ಲಾ ಡ್ರೈವರ್ಗಳಕ್ಕ ನಾಲ್ಕು ಐದು ಗಾಡಿ ಅದಾವ ಅದ್ರ.
ಎಲ್ಲಾ ಡ್ರೈವರ್ ಬರ್ರಿಪ್ಪ ಇಲ್ಲಿ,
ನಡಿ ಹೋಗ ಮಂಜಾನಿ.
ಹೋಗಕ.
ಅವ್ರ ಮಾಲಕರು ಬರ್ತಾರ, ಡ್ರೈವರ್ಗಳು ಬರ್ತಾರ, ಜಲ್ದಿ ಬರ್ರಿ ಫಾಸ್ಟ್ ಈ ಕಡೆ.
ಇದನ್ನ ವಾಚ ಇದನ್ನ ಯಾವ ವಾಚ್ ಲೈವ್
ಜಲ್ದಿ ಬರ್ರಿ ಬಣ್ಣ.
ಹಿಡ್ಕಲ್ ಇಲ್ಲ ಏನೋ ಅಟಕ ಗೇರ್ ಅಟ್ಕೇಸೈತಿ ಮರಿ ತೋರ್ಸ ಏನು ಗಪ್ಪೇನ ಲಾಟ್ ಸತ್ತಾರ ಗಪ್ಪೇನ ದೋಸರ್ ಗಾಡಿನ ಹೊರಗೆ ಹೋತ.
ಇದ್ದಾಗ ಇವ್ ಬರತಾನ ಇಲ್ಲಿ ಮ್ಯಾಗ ಬೀಳೈತೆ ಲೈವ್ ಇದ್ದ ಅಂದ್ರ.
ಎಲ್ಲಾರು ಬಂದ್ರಿ ಅಣ್ಣ?
ಸಿದ್ದಪ್ಪ ಯಾದವ್ ಯಾವ ಮಯಾವ.
ಲಾಟ್ ತೆಗ್ದಾರ ಬರ್ರಿಪ್ಪ ಅಣ್ಣ, ದೌಡ್ ಬರ್ರಿ.
ಚಾಲೋ ಐತ್ ನೋಡಿ, ಇಲ್ಲೇ ಐತೆ ನೋಡ್ ಲೈವ್.
ನಿಲ್ಲ ನಿಲ್ಲ ಅಟ ನಿಲ್ಲ ಅಟ ನಿಲ್ಲ ನಿಲ್ಲ ಅಟ ನಿಲ್ಲ ಅಟ ನಿಲ್ಲ
ಕಾಯ್ದು
ಕಾಯ್ತು. ಕೊಣ್ಣೂರು ಕೊಪ್ಪ ಯಾಪ ಕೊಣ್ಣೂರು ಕೊಪ್ಪ ಹಿಡ್ಕಲ್
ನಾಲ್ಕು ಗಾಡ್ಯಾರ ಕೈ ಹತ್ರ ಎಲ್ಲಿರಿ?
ಸೋತೈತೆ ಹಿಡ್ಕಲ್ಲಿ ಕೊಣ್ಣೂರು ಕೊಪ್ಪ ತೋರ.
ಸ್ಟೇಟಸ್ ಹೋಗಿಲ್ಲ. ಲೈವ್ ಇದು ಹುಡುಗರು.
ನಾಲ್ಕು ಗಾಡ್ಯಾರ ಯಾರು? ಎರಡದು ಮೂರದು ಇನ್ನೊಂದ ನಾಲ್ಕುನೂರು ಮರಿದದ ಇಲ್ಲದ್ರಿ.
ಅಣ್ಣ ಮರಿದದ ಐತೆ ನಂಬರ್ದಾಗ ಐತಿ ಕಪ್ಪ ನಂಬರ್ದಾಗ ಐತೆ ಮರಿದದ. ಯಾವ್ದು ಯಾವ್ದ
ಆಯ್ತು, ಕಾಸು ಹರ್ಸುನ
ಟಾಸ್ ಬೇಡ ಎಲ್ಸ್.
ಲಾಟ್ ತೆಗಿನೋಣ
ಅಣ್ಣ ನೋಡ, ಫೈನಲ್ ನೋಡ, ಕಾಸೆಲ್ಲ ಇಲ್ಲ. ಹಾ, ಬೆಳಕೊಂದ ಗಾಡಿ ಅದಕ್ಕೆ ಕೆಪಾಸಿಟಿ ನಿಮ್ಮಲ್ಲಿ ಇರ್ಬೇಕು. ಹಾ, ಒಟ್ಟ ಕಾಸಿಲ್ಲ. ಇನ್ನೊಂದು ನಾಲ್ಕೈದು ನಿಂತು ನಾವು ಆರ. ಏ ಅಲ್ಲ ಜಾಗಿಲ್ಲಪ್ಪ, ಹಿಂಗ್ಯಾಕ್ ಮಾಡಂದಿನಿ?
ಹಂಗಲ್ಲ, ಬೆಳಕಂದಾಗ ನಿಂತು ಅನ್ಕೊಳ. ಇನ್ನೊಂದು ರಾತ್ರಿ ನಿಲ್ಲಕ ಹೋಗೋಣ. ನಾಳೆ ಬೆಳಿಗ್ಗೆ ಮಟ್ಟ ನೀವು ಒಬ್ಬ ಇತ್ತು, ನೀವು ಒಬ್ಬ ಸಾಕ ಆಡಿಸ್ತಾನ. ಹಂಗ ಮಾತಾಡೋಂಗಿಲ್ಲ ನೋಡ.
ತಕೋ ನೋಡಿ ಫೋನ್ ಏನಾತು ಏನಾತ್ ನೋಡು ನಂದು ತೆಗಿಯೋದನ್ನ.
ಏ ಆತ ಕಮಿಟಿಯವ್ರ ನಿರ್ಣಯ ಮಾಡೈತಿಲ್ಲ, ಮತ್ತೆ ಬರ್ತೀರಿ?
ಫೋನ್ ಬ್ರಾಂತ್ ಇದಾತ್ ನೋಡು.
ಆಡ್ಸಾರ ನಾವ.
ಕಮಿಟಿ ನಿರ್ಣಯ ಮಾಡೈತಲ್ಲ.
ನೀ ಏನು ಕೇಳಂಗಿಲ್ಲ, ನಾ ನೀ ಏನು ಕೇಳಂಗಿಲ್ಲ.
ಅಲ್ಲಿಗೆ ಐತದ.
ಏನಂತ?
ಇಲ್ಲಿ ಅವು ಏನಾರ ಇವ್ ಇಂಥ ಸೈಡ್ ಹಚ್ಚ ಕಡೆ ಹಾಕಿದ್ವಿ ಅಂದ್ರ ಅವನು ಮರಿಗಳು ಏನ ಹಾಕ್ಯಾರ ಕಬ್ ಮುರ್ದ್ ದಿಗಲ್ ಹಿಡಿಸ್ತಿರಲ್ಲ.
ಮಾಡ್ಬೇಕು. ಎಷ್ಟು ಗಾಡಿ ಉದ್ದಾವಲ್ಲ, ಅದ್ರಾಗ ಫಸ್ಟ್ ಅವ್ನ್ ಕೊಡ್ಬೇಕು, ಆಗ್ಬೇಕಲ್ಲ ಅವ್ರ.
ಬೆಂಕಿ ದಾಟಿರ್ತಾರ.
ಬಂದ್ ಬಯಾತಳ.